ನಮ್ಮ ಮನೆ ಬತ್ತಾಕ ಒಬ್ಬ ಒಬ್ಬ ಬಯ್ಯ ಇದ್ರಿ, ಅವ್ನ ಏನ್ ಸತ್ತಿದ್ದುಡ್ರಿ ಅಚಾನಕ್ಕಾಗಿ. ಆಕಿಗೆ ಮಣ್ಣು ಕೊಡ್ಲಾಕ ಹೊಂಟಿದ್ರಿ. ಅವ್ರ ಮಂದ್ಯಾಗ ಏನಾತ ರಾಮ್ ನಾಮ್ ಸತ್ತೇ ರಾಮ್ ನಾಮ್ ಸತ್ತೇ ಅನ್ನಕತ್ತಿದ್ರಿ. ಪಾಪ ಅವ ಅಳಾಕತ್ತಿದ್ರಿ, ನಾನು ಏನು ಸತ್ತು ನಾ ಹ್ಯಾ ಮಾಡ್ಲಪ್ಪ ಅಂತೇಳಿ. ಹೋಗಿ ಕಂಬಿ ತಟ್ಟ ರೆಪ್ಪತ್ ಬಿತ್ರಪ್ಪ ಅದು. ಅದು ಬೀಳನ ಹಾಗೆ ಅದು ಹೆಣ ಎದ್ದು ಬಿಡುತ್ರಪ್ಪ. ಎಲ್ಲಾರು ಖುಷಿ ಆದ್ರಪ್ಪ, ಎದ್ದಳು ಜೀವಂತ ಆದ್ಲು ಅಂಥೇಳಿ. ಮನೆ ತೊಗೊಂಬಂದ್ರಪ್ಪ ಆಕಿ ಹೋಗಿ ಎಲ್ಲ ಚಲೋ ಆಯ್ತು ಒಂದು ಥೋಡೆ ದಿನ ಇದ್ದಳು, ಎಲ್ಲ ಚಲೋ. ಮತ್ತೆ ಏನಾಗಿ ಸತ್ತು ಬಿಟ್ರಪ್ಪ. ಸಯ್ಯನ ಮತ್ತೆ ರಾಮ್ ನಮ್ ಸತ್ಯ ರಾಮ್ ನಮ್ ಸತ್ಯ ತೊಗೊಂಡ್ ಹೊಂಟಾರ್ರಿ. ಆಕಿ ಗಂಡ ಏನು ಅನ್ಬೇಕ್ರಿ, ಕಂಬಕ್ಕೂ ಬಚ್ಚಾವು ಕಂಬ ನೋಡ್ರಿ ಎಲ್ಲಾರ ಮತ್ತೆ ತಟ್ಸಿರಿ ತಟ್ಸಿರಿ ನೋಡ್ರಿ, ಮತ್ತೆ ಕಂಬ ನೋಡ್ರಿ ಕಂಬ. ನನಗೆ ಗೊತ್ತೈತ್ರಿ ಅವ ಯಾಕೆ ಹಿಂಗೆ ಅಲ್ಲಕತ್ತಾನ ಅನ್ನೋದು. ಮತ್ತೆ ಬದುಕಿ ಬರ್ತಾಳೆ ಈಕಿ ಅನ್ನಂಗೆ ಆಗ್ಯದ್ರಿ ಅವನಿಗೆ. ನಾವು ಮದ್ವಿ ಆದ ಹೆಣ್ಮಕ್ಳಿಲ್ರಿ, ಡೇಟ್ಗೆಲ್ಲ ಹೋಗಲ್ರಿ. ಆದ್ರ ಡೇಟ್ ಫಿಕ್ಸ್ ಮಾಡಿ ಕಿರಾಣ ಅಂಗಡಿ ಸಂತಿ ಕಾಯಿಪಲ್ಯ ಸಂತಿಗೆ ಹೋತೇವ್ರಿ.
ಏ ಮಮ್ಮಿ, ಫಿಫ್ಟಿ ರುಪೀಸ್ ಅವೇನ್ ಕುಡೋಲ್ಲ.
ಹಾ ನಿಂದ್ರ ಕೊಡ್ತೀನಿ. ಆಗ ಇನ್ನೊಂದು ಕೇಳು, ಮಾಮ ಊರಿಗೆ ಹೊಂಟಾನ, ಅವ ಏನಾರ ರೊಕ್ಕ ಕೊಡಾಕ ಬಂದಂದ್ರ ಬ್ಯಾಡ ಮಾಮ ನನಗಂತ ಹೇಳ.
ಅವನಿಗೆ ಊರಿಗೆ ಹೋಗ್ಲಿಕ್ ರೊಕ್ಕಿಲ್ಲ, ನಂಗ ಬೇಡನ.
ಈ ಅತ್ತಿದ್ಯಾರಿಗೆ ನಾಲ್ಕು ನಂಬರ್ ಅನ್ನೋದು ಭಾಳ ಇಷ್ಟ ಕಾಣಿಸ್ತದ್ರಿ. ಒಂದ್ ನಾಲ್ಕು ರೊಟ್ಟಿ ಬಡಿ, ಒಂದ್ ನಾಲ್ಕು ಭಾಂಡೆ ತಿಕ್ಕು, ಒಂದ್ ನಾಲ್ಕು ಚಪಾತಿ ಮಾಡು, ನಾಲ್ಕು ಥರ ಒಣಗಿ ಮಾಡು, ಹಾ ನಾಲ್ಕು ಮಂದಿ ನಮ್ ಗೆಳತಿಯರ್ ಬಂದಾರ ನಾಲ್ಕು ಕಪ್ ಚಾ ಮಾಡು, ಐದ್ರ ಮಣ್ಣಾಗಿಳ್ಳಿ ನಾಲ್ಕು ನಂಬರ.
ಏನ ಏನ್ ಒಡೋಡ ಹಚ್ಚಿದಿ ಸಂಧ್ಯಾಗ ನಿಂತು?
ಏನೂ ಇಲ್ರಿ ಅತ್ತಿ, ಒಂದ್ ನಾಲ್ಕು ಕಿಟಕಿ ಒರೆಸ್ಕೊಳಕತ್ತೀನ್ರಿ.